ಮಲೆಬೆನ್ನೂರು ಪುರಸಭೆಯಲ್ಲಿ ಇಂದು ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯ ಜಯಂತಿಯನ್ನ ಆಚರಿಸಲಾಯಿತು. ಈ ವೇಳೆ ಸಮಾಜದ ಎಲ್ಲ ಮುಖಂಡರು, ಪುರಸಭೆಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಸಮಾಜದ ಮುಖಂಡರು ಮಾತನಾಡಿ, ಜಯಂತಿ ಆಚರಿಸಲು ಕಚೇರಿಯಲ್ಲಿ ವಿಳಂಬ ಮಾಡುತ್ತಿರುವುದು ಹಾಗೂ ಸೂಚಿಸಿದ ಸಮಯಕ್ಕೆ ಕಚೇರಿಯ ಮುಖ್ಯ ಅಧಿಕಾರಿಗಳು ಹಾಗೂ ಇನ್ನಿತರೆ ಅಧಿಕಾರಿಗಳು ಇಲ್ಲದೆ ಇರುವುದು ದುಃಖಕರದ ಸಂಗತಿ ಎಂದು ಗಂಗಾಮಾತಾ ಹೋಬಳಿ ಮಟ್ಟದ ಅಧ್ಯಕ್ಷರಾದ ಪವನ್ ರವರು ಕಳವಳ ವ್ಯಕ್ತಪಡಿಸಿದರು.
ಮಾಡಲೇಬೇಕಂತೇಳಿ ಆದೇಶ ಹೊರಡಿಸಿರುವಂಥದ್ದು. ಇದನ್ನ ನೀವೆಲ್ಲರೂ ಪ್ರೋಗ್ರಾಮ್ನ ಮಾಡಿ ನಮ್ಮನ್ನ ಕರಿಬೇಕಾಗಿರುವಂಥ ಕೆಲಸ ಇದು. ಆದ್ರೆ ಇವತ್ತು ಇಲ್ಲಿ ಬಂದಿರೋಂಥ ಎಷ್ಟೋ ಅಧಿಕಾರಿಗಳು ಇಲ್ಲ ನಾವು ನೋಡಿದ್ವಿ. ದಯಮಾಡಿ ನಿಮ್ಮೆಲ್ಲ ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಇದು ಕೇವಲ ಒಂದು ಸಮಾಜಕ್ಕೆ ಸೀಮಿತವಲ್ಲ. ಇದೇ ನಮ್ಮ ಅಂಬಿಗರ ಚೌಡಯ್ಯವರು ಆಗಿನ ಜಾತಿಯಲ್ಲಿ ಕೀಳು ಮತ್ತು ಮೇಲಿನ ಜಾತಿಗಳನ್ನೆಲ್ಲನೂ ಕೂಡ ಒಂದೇ ತರ ನೋಡ್ಬೇಕನ್ನೋದು ಮೇನ್ ಕಾನ್ಸೆಪ್ಟ್ ಇದೆ. ಅದೇ ಉದ್ದೇಶದ್ದು. ಅಲ್ಲಿ ನಿಮಗೆ ಎಷ್ಟೋ ಜನಗಳಿಗೆ ನಾವು ತಿಳಿವಳಿಕೆ ಹೇಳ್ಬೇಕಪ್ಪ ಅಂತಂದ್ರೆ, ನೀಚ ವಚನಗಳ ಮುಖಾಂತರ ಪ್ರತಿಯೊಬ್ಬರಿಗೂ ತಿಳುವಳಿಕೆ ಹೇಳ್ಕೊಂತ ಬಂದ್ರು. ಇವತ್ತು ಆ ತಿಳುವಳಿಕೆ ಹೇಳಿಕೆಂದ್ರಿಂದ ನಾವೆಲ್ಲ ಕೂತಿರೋ ಎಲ್ಲರೂ ಕೂಡ ಯಾವ ಜಾತಿ ಆದ್ರೂ ಕೂಡ ಒಂದೇ ಜಾತಿ ಅಂತ ಎಲ್ಲರೂ ಸಮವಾಗಿ ಕೂರ್ತಾ ಇದ್ವಿ. ಇದೇ ನಾವು ಹಿಂದಿನ ದಿನಮಾನದಲ್ಲಿ ಹೋಗಿದ್ದಪ್ಪ ಅಂತಂದ್ರೆ ಎಷ್ಟೋ ಜನ ನಾವು ಒಳಾಡ್ಕೊಳ್ಳೋದು ಕಷ್ಟ ಆಗಿತ್ತು. ಆದ್ರೆ ಇವತ್ತಿನ ಜನಮಾನದಲ್ಲಿ ಅವ್ರು ಮಾಡಿದಂತ ಸಾಧನೆಯಿಂದಲೇ ನಾವು ಎಲ್ಲರೂ ಕೂಡ ಒಂದೇ ಅಂತ ಹೇಳ್ಕೊಂಡು ಕೂರ್ತಾ ಇದೀವಿ. ಅವ್ರು ಹೇಳ್ತಾರೆ ಒಂದೇ ಅಪ್ಪ ಅಂತಂದ್ರೆ, ಫಸ್ಟ್ ಜಾತಿಯನ್ನ ತೆಗೆಯೋಣ, ಎಲ್ಲರೂ ಕೂಡ ಮಾನವ ಜಾತಿಯಲ್ಲಿ ಹುಟ್ಟಿರೋಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಹೇಳೋದೇನಪ್ಪಾ ಅಂತಂದ್ರೆ, ಯಾವುದೇ ಫಂಕ್ಷನ್ ಆಗಿರಲಿ, ಯಾವುದೇ ಒಂದು ಸಮಾಜ ವಚನಕಾರರಾಗಲಿ ಕೂಡ ಅವರನ್ನು ನಮ್ಮ ಮನಸ್ಸಿಂದ ಮುಟ್ಟಿ ನಾವು ಕೆಲಸಗಳನ್ನ ಮಾಡಬೇಕು. ಅವ್ರು ಹೇಳ್ಕೊಟ್ಟದ್ದು ಯಾರು.
ಅಧ್ಯಕ್ಷತೆ ವಹಿಸಿದಂತ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಸುಮಯ್ಯ ಬಾನು ರುಸ್ತಮ್ ಅಲ್ಲಿನವರಿಗೆ ಸ್ವಾಗತ ಸುಸ್ವಾಗತ. ಅದೇ ರೀತಿ ಪುರಸಭೆಯ ಸರ್ವ ಸದಸ್ಯರುಗಳು ಕೂಡ ಸ್ವಾಗತ ಸುಸ್ವಾಗತ. ಹಾಗೂ ಗಂಗಾಮತ ಸಮಾಜದ ಮಲೆಬೆನ್ನೂರು ವತಿಯಿಂದ ಅಧ್ಯಕ್ಷರು ಬಂದಿದ್ದಾರೆ ಕುಮಾರ್ ಅವರು, ಅವ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಹಾಗೂ ಮಲೆಬೆನ್ನೂರು ಗಂಗಾಮತ ಸಮಾಜದ ಮಲೆಬೆನ್ನೂರು ಹೋಬಳಿ ಅಧ್ಯಕ್ಷರು ಬಂದಿದ್ದಾರೆ ಪವನ್ ಕುಮಾರ್ ಅವರು, ಅವ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ಸಮಾಜದ ಎಲ್ಲ ಕುಲ ಬಾಂಧವರಿಗೂ ಸ್ವಾಗತ ಸುಸ್ವಾಗತ. ಮತ್ತು ಸಮಾಜದ ಗೌಡರು ರಂಗಣ್ಣನವರು ಸ್ವಾಗತ ಸುಸ್ವಾಗತ. ಹಾಗೆ ಕಚೇರಿ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಈ ಒಂದು
ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸ್ನೇಹಿತರೆ, ನಮಗೆಲ್ಲರಿಗೂ ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಏನು ಹೇಳತ್ತಪ್ಪ ಅಂತಂದ್ರೆ, ಹಿಂದೆ ಒಂದು ಪೊಲೀಸ್ ಸ್ಟೋರಿ ಅಂತ ಒಂದು ಪೇಪರ್ ಬರ್ತಿತ್ತು. ಆ ಪೊಲೀಸ್ ಸ್ಟೋರಿ ಅನ್ನೋ ಪೇಪರ್ ಲಾಸ್ಟ್ ಒಂದು ಕೂಡ ಬಂದಿತ್ತು. ಏನಪ್ಪ ಅಂದ್ರೆ, ಎಣ್ಣೆ ಕೇಳು ನಿನ್ನೆ ಗೋಳಂತ. ಹಂಗೆ ಈಗ ನಾವು ಅಂಬಿ
ಇಲ್ಲಿ ಮಾನ್ಯ ಅಧ್ಯಕ್ಷರಿಗೆ ಹೇಳ್ತಾ ಇರೋ ವಿಷಯ, ಅವರು ಕೆಲವೊಂದು ಮಾತಲ್ಲಿ ಇದನ್ನ ಬೇಜಾರಾಗಿ ವ್ಯಕ್ತಪಡಿಸಿದರು. ಯಾವಾಗಲೂ ಒಂದು ಅಧ್ಯಕ್ಷರಿಗೆ ಇದ್ರದ್ದು ಒಂದು ಇದಿರುತ್ತೆ, ಅಧಿಕಾರಿಗಳದ್ದು ಏನಂತ ಒಂದು ಇದು ಮಾಡ್ಬೇಕು. ಯಾಕೆಂದ್ರೆ ಬೇರೆ ಸಮಾಜ ಆ ಸಮಾಜ ಯಾಕೆ ಇದು ಅಂತ ಕೆಲವರು ನೀವು ತಿಳ್ಕೊಂಡ್ರಿ, ಅವ್ರ ಬಾಯಲ್ಲಿ ಒಂದು ಇದ್ರಲ್ಲಿ ಬಂತದು ಬರಬಾರ್ದು. ಇದು ನಮ್ದೇ ನಾನು ಹೇಳ್ತಾ ಇರೋ ವಿಷಯ. ಇವತ್ತು ಸ್ವಲ್ಪ ಬಹಳ ಇದ್ರಾಗೆ ಆಯ್ತು ಅಂತಲೂ ಬಂತು ಮಾತಲ್ಲಿ, ಕರೆಕ್ಟ್ ಇದೆ. ನಾನು ಅದನ್ನು ನೋಡಿದೆ, ಗಮನಿಸಿದೆ. ಬೇಕಾ ಭೇಟಿ ಮಾಡಬೇಡಿ. ಯಾಕಪ್ಪ ಅಂದ್ರೆ ಅಧ್ಯಕ್ಷರು ಇದನ್ನ ಸ್ವಲ್ಪ ಯಾಕೆ ಯಾರು ಬಂದಿಲ್ಲ ಏನು ಅಂತ ನೀವು ಇದು ಕೂಡಲೇ ಮುಗಿದ ಕಡೆ ಕ್ರಮ ತಗೋಬೇಕು. ಯಾಕಂದ್ರೆ ಇದು ಆ ಥರ ಅಭ್ಯಾಸ ಆಗಬಾರ್ದು, ಬೇರೆ ನಮ್ಗೆ ಹಿಂಗಾಯ್ತು ಅಂತ ಆ ಒಂದು ಇದು ಬರಬಾರ್ದು ಅಂತ ಹೇಳ್ತಾ, ಈಗ ನಾನು ಇನ್ನೊಂದು ವಿಷಯ ನಮ್ಮ ಸಮಾಜದ ಮುಖಂಡರಿಗೆ ಮುಂದಿನ 28ನೇ ತಾರೀಕು ಮಾಡ್ತಾ ಇದ್ದೀರಿ. ನಾನು ಆದರೂ ನಿಮಗೆ ಅಲ್ಲಿ ಬಂದು ಹೇಳೋದಿಲ್ಲ, ನಾವೇ ಅಷ್ಟು ಇರೋದಿಲ್ಲಿ. ಇವತ್ತು ನಾವು ಒಂದು ಇದು ಹಿಂದುಳಿದವರು ಇದು ಒಂದು ಹಬ್ಬ. ಯಾಕೆ ಹೇಳ್ತೇನೆ ಅಂದ್ರೆ, ನಮ್ಮಲ್ಲಿ ಒಂದು ಶಿಸ್ತು ಭತ್ತ ಸಂಘಟನೆಯಲ್ಲಿ ಅವ್ನು ಮಾಡಲಿ ಇವ್ನು ಮಾಡಲಿ ಕೆಲವು ಬರ್ತಾವು. ಮುಂದಾದಂಥ ಅಧ್ಯಕ್ಷರಾಗಲಿ ಪದಾಧಿಕಾರಿಗಳಾಗಲಿ, ಇದು ಒಂದು ಊರಿನಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಆಗಬೇಕು. ಇವತ್ತು ದುಡ್ದನು ತೇಗಿದನು ಎಲ್ಲರನ್ನೂ ವಿಶ್ವಾಸ ಕಟ್ಕೋಬೇಕು.
ಇಲ್ಲಿ ಬಸವಣ್ಣವರ ನೇತೃತ್ವದಲ್ಲಿ ಸೇರಿರ್ತಕ್ಕ ನಡೆದಂಥ ಅನುಭವ ಮಂಟಪ ಮತ್ತು ಶರಣ ಕ್ರಾಂತಿಯ ಪ್ರಮುಖರಲ್ಲಿ ಅಂಬಿಗರ ಚೌಡಯ್ಯನವರು ಒಬ್ಬರು. ಇವರು ಕ್ರಿಸ್ತಶಕ 1160ರಲ್ಲಿ.